ನಮಸ್ಕಾರ ಗೆಳೆಯರೇ, ಎಂದಿನಂತೆ ನಮ್ಮ ಮಿತ್ರಲೋಕ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೇ, ನಾವಿವತ್ತು ಎಲ್ಲಿ ಬಂದೀವಿ ಅಂದ್ರ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕಿನ ಹನುಮಸಾಗರ ನಗರಕ್ಕೆ ಬಂದೀವ್ರಿ. ಯಾಕೆ ಬಂದೀವಿ ಗೊತ್ತೈತೇನ್ರಿ? ಇಲ್ಲಿ ಏನ್ ಮಾಡ್ಯಾರ ಅಂತಂದ್ರ ನಿಸರ್ಗ ಸಂಗೀತ ಮಹಾವಿದ್ಯಾಲಯ ಮತ್ತು ರಂಗ ಕಲಾವಿದರ ಸಂಘದಿಂದ ನಾಟಕೋತ್ಸವ ಇಟ್ಟಾರ. ಅದು ಯಾರ್ದಂತೀರೇನೆ? Karnataka ರಾಜ್ಯಾದ್ಯಂತ ಮನೆಮಾತಾಗಿರ್ತಕ್ಕಂಥ ಗುಬ್ಬಿ ವೀರಣ್ಣ ಪ್ರಶಸ್ತಿ ತೆಗೆದುಕೊಂಡಿರ್ತಕ್ಕಂಥ ದಿವಂಗತ ಶ್ರೀ PB ದುತ್ತರಗಿಯವರ ಸ್ಮರಣೋತ್ಸವದ ಅಂಗವಾಗಿ ಈ ನಿಸರ್ಗ ಸಂಗೀತ ಶಾಲೆಯವರು ನಾಟಕ ಇಟ್ಟಾರ. ಅದರ ಕಾರ್ಯದರ್ಶಿ ಆಗಿರ್ತಕ್ಕಂಥ ದುತ್ತರಗಿಯವರ ಸುಪುತ್ರಿಯವರಾದ ಶ್ರೀಮತಿ ಶ್ರೀದೇವಿ ಕುಮಾರಿ ಅವ್ರನ್ನ ಭೇಟಿಯಾಗೋಣ ಬರ್ರಿ. ನಾವು ನೀವು ಕೂಡಿ ಆ ನಾಟಕ ಹೆಂಗ್ ಆಡ್ತಾರಂತ ನೋಡುನು. ಅದು ನಾಟಕ ಯಾವ್ದಂತೀರೇನು? ಮಹಾದೇವ್ ಹೊಸೂರವ್ರು ಬರೆದಿರ್ತಕ್ಕಂಥ ಇಡೀ Karnataka ರಾಜ್ಯದಕ್ಕ ಅದು ಮನೆ ಮಾತಾಗಿರ್ತಕ್ಕಂಥ ನಾಟಕ ರೀ ಅದು. ಅದನ್ನ ನಾವು ನೀವು ನೋಡೋಣ ಬರ್ರಿ. ಮತ್ತ ಶ್ರೀದೇವಿ ಅವರು ಈ ಒಂದು ತಮ್ಮ ಸಂಸ್ಥೆ ಬಗ್ಗೆ ಏನ್ ಹೇಳ್ತಾರ ಕೇಳೋನು ಬರ್ರಿ ಗೆಳೆಯರ. ಮತ್ತೊಮ್ಮೆ ತಮ್ಗೆಲ್ಲರಿಗೂ ಆದರದ ಸ್ವಾಗತ. ನಮಸ್ಕಾರ ಮೇಡಮ್.
ನಮಸ್ತೆ.
ಆರಾಮದಿರಿ?
ಆರಾಮದೇವಿ.
ನಾವು ಮಿತ್ರಲೋಕ ಯೂಟ್ಯೂಬ್ ಚಾನೆಲ್ ಇಂದ ಬಂದೇವ್ರಿ.
ಹಾ ಹಾ.
ಇಲ್ಲಿ ನಾಟಕ ಆಡಿಸ್ತಾರ ಅಂತ ಗೊತ್ತಾತ ಹನುಮಸಾಗರದೊಳಗ.
ಹೌದು ಹೌದು.
ಅದಕ್ಕೆ ಏನ್ ಉದ್ದೇಶ ನಾಟಕ ಆಡಿಸೋದು?
ನಾಟಕ ಆಡಿಸೋ ಉದ್ದೇಶ ನಿಸರ್ಗ ಸಂಗೀತ ವಿದ್ಯಾಲಯ ಹಾಗೂ ರಂಗ ಕಲಾವಿದರ ಸಂಘ ಇದು ಹುಟ್ಟಿ 25 ವರ್ಷ ಆಯ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮಪ್ಪ ನಮ್ಮವ್ವ ಏನ್ ಮಾಡಿದ್ರು ಅಂದ್ರ, ಅವಾಗ ನನಗೇನು ಉದ್ಯೋಗ ಇರ್ಲಿಲ್ಲ.
ಹ್ಮ್
ಆ ಟೈಮ್ನೊಳಗ್ ನೀನು ಉಪಜೀವನಕ್ಕೆ ಆಗತ್ತೆ, ಸಂಗೀತ ಪಾಠ ಹೇಳ್ಕೊಂಡ್ ಹೋಗ್ ನೀನ್ ಅಂತಂದ್ ಹೇಳಿ ಈ ಸಂಸ್ಥೆಯನ್ನ ಹುಟ್ಟಾಕಿದ್ರು. ಅದು 25 ವರ್ಷ ಆಯ್ತು ಈಗ.
ನಿಮ್ ತಂದೆ ತಾಯಿಯವ್ರು ಹುಟ್ಟಾಕಿದ್ದಿದ್ದು?
ಹೌದು ಹೌದು, ಸಂಸ್ಥಾಪಕ ಅವರ.
25 ವರ್ಷ.
25 ವರ್ಷ.
ಅಂದ್ರೆ ಈಗ ಬೆಳ್ಳಿ ಮಹೋತ್ಸವ ಅಂತ ಅಂದ್ರಲ್ಲ?
ಹೌದು, ಬೆಳ್ಳಿ ಮಹೋತ್ಸವ ಅಂತನ ಸಂಭ್ರಮ ಸಡಗರ.
ಹ್ಮ್
ಅದೇ ಉದ್ದೇಶ ಇಟ್ಕೊಂಡೆ ನಾವು ಬೆಂಗಳೂರೊಳಗೂ ಸಂಪತ್ತಿಗೆ ಸವಾಲ್ ನಾಟಕ ಮಾಡಿದ್ವಿ ಮೊನ್ನೆ 18ನೇ ತಾರೀಕು.
ಹ್ಮ್
ಇದು ಒಂದು ದೊಡ್ಡ ಕಾರ್ಯಕ್ರಮ ಆಗ್ಲಿ ಅಂತ ಹೇಳಿ.
ಹ್ಮ್
ಈಗ ಇಲ್ಲಿ ಊರಾಗ ಪ್ರತಿ ವರ್ಷ ಮಾಡ್ತೀವಿ ಇದನ್ನ.
ಪ್ರತಿ ವರ್ಷ.
3-4 ನಾಟಕ ಆಡ್ತಿದ್ವಿ, ಈಗ ಅಲ್ಲಿ ಆಡಿದೀವಿ ಅಂತಂದ್ ಹೇಳಿ ಇಲ್ಲಿ ಒಂದ್ ಮಾಡ್ತಾ ಇದೀವಿ ಈಗ.
ಈ ನಿಮ್ ಸಂಗೀತ ಮಹಾವಿದ್ಯಾಲಯದೊಳಗ ತರಬೇತಿ ಕೊಡ್ತಾರೆ, ರಂಗ ತರಬೇತಿ ಅಥವಾ ಸಂಗೀತ ಪಾಠಶಾಲೆ ಅಂತ ಐತಲ್ಲ, ಏನ್ ಸಂಗೀತ ಕಲಿಸ್ತಾರೋ ಹೆಂಗ?
ಹೌದು. ಹೌದು ಹೌದು. ಹೌದು, ನಾವು ಸಂಗೀತ ಕಲಿಸ್ತಾ ಇದ್ವಿ.
ಹ್ಮ್
ನನಗೆ 2010ರೊಳಗ ಸಂಗೀತ ಶಿಕ್ಷಕಿ ಅಂತ ಹೇಳಿ ಹೈಸ್ಕೂಲಿಗೆ ಜಾಬ್ ಆಯ್ತು.
ಎಲ್ಲಿ?
ಕನಕ್ಪುರ ತಾಲೂಕು, ರಾಮನಗರ ಜಿಲ್ಲೆ.
ಓ, ನೀವು ಅಲ್ಲಿಂದ ಬಂದಿರಿ ಈಗ?
ಹೌದು. ಹಂಗಾಗಿ
ಜಾಬ್ ಮಾಡ್ತೀರಿ. ಮತ್ತೆ ಈಗ ಸಂಗೀತ ಪಾಠಶಾಲೆ ನೋಡ್ಕೊಳ್ಳೋರು?
ಅವಾಗ ಏನಾಯ್ತು ಅಂದ್ರೆ, ನಾವು ಒಬ್ರು ಸರ್ನ ಗೊತ್ತು ಮಾಡಿದ್ವಿ.
ಹೇಳ್ರಿ ಹೇಳ್ರಿ. ಹ್ಮ್
ಅವ್ರು ನಡ್ಸ್ಕೊಂಡ್ ಹೋಗ್ತಿದ್ರು ಸುಮಾರು ಒಂದ್ 5-6 ವರ್ಷದ ಕಾಲ. ಮತ್ತ ಅವ್ರು ಬಿಟ್ರು, ಇನ್ನೊಬ್ರು ತಗೊಂಡ್ವಿ.
ಹ್ಮ್
ಅದಾದ್ಮೇಲೆ ಸ್ವಲ್ಪ ನಡೆಸ್ಲಿಕ್ಕೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಅಸ್ತವ್ಯಸ್ತ ಆಯ್ತು.
ಹ್ಮ್
ಅವ್ರನ್ನೆಲ್ಲ ಕರ್ಕೊಂಡ್ ಬರೋದು ಕಳ್ಸೋದು ಇದೆಲ್ಲ ತೊಂದ್ರೆ ಆಯ್ತು.
ಹ್ಮ್
ಅದಕ್ಕೆ ನಾವು ಬರೋವರೆಗೂ ಬರೀ ಫಂಕ್ಷನ್ ಅಷ್ಟೇ ಮಾಡೋಣ ಕಾರ್ಯಕ್ರಮನ, ಸಂಗೀತಗಾರನ್ ಕರೆಸಿ ಅಂತಂದ್ ಹೇಳಿ ಸಂಗೀತ ಕ್ಲಾಸ್ ಮಾಡೋದು ನಿಲ್ಸಿವಿ. ಆದ್ರ ಕಲಾವಿದ್ರನ್ನೆಲ್ಲ ಕರೆಸಿ ಒಂದ್ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಾನೆ ಇರ್ತೀವಿ.
ಪ್ರತಿ ತಿಂಗಳು ಮಾಡ್ತಾರೋ ವರ್ಷಕ್ಕೊಮ್ಮೆ ಮಾಡ್ತಾರೋ?
ಫಸ್ಟ್ ವಾರಕ್ಕೊಂದ್ಸರ್ತಿ ಮಾಡಿದ್ವಿ.
ಹ್ಮ್
ವಾರಕ್ಕೊಂದ್ಸರ್ತಿ, 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ, ಹೀಗೆ ಅನವರತ ನಡೀತಾನೆ ಐತಿ ಇದು.
ಹ್ಮ್ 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 ಇವತ್ತಿಲ್ಲ ಯಾವ ನಾಟಕ ಐತಿ?
ನಿಲ್ಲಂಗಿಲ್ಲ. ಇವತ್ತು ನಮ್ಮ ಅಜ್ಜವ್ರ ಕಂಪ್ನಿ ಐತಲ್ಲ, ಅದ್ರೊಳಗ ಮ್ಯಾನೇಜರ್ ಇದ್ದಾರ ಮಹಾದೇವ್ ಹೊಸೂರ್ ಅಂತ ಹೇಳಿ, ಅವ್ರು ಬರ್ದಂತದ್ ನಾಟಕ ಅಕ್ಕ ಅಂಗಾರ ತಂಗಿ ಬಂಗಾರ ಅಂತ ಹೇಳಿ.
ಹ್ಮ್ ಹ್ಮ್ ಯಾವ್ದ್ರಿ ಅದು? ಓ, ರಾಜ್ಯಾದ್ಯಂತ ಮನೆ ಮಾತಾಗೈತೆ ನಾಟಕ.
ಎಸ್, ಕೊಪ್ಪಳ ಜಾತ್ರೆಯೊಳಗ ಅಮೋಘ ಪ್ರದರ್ಶನವನ್ನು ನೀಡಿದಂತ ನಾಟಕ.
ಹೌದು, ಖಂಡಿತ. ಹ್ಮ್
ಆ ನಾಟಕವನ್ನ ಅದಕ್ಕೆ ಅರ್ಥ ಅರ್ಥ ಗಡಿಗಿ ಜಾಕಿ ತಂಗಿ ಅಂತಾನು ಹೇಳ್ತಾರ.
ಹೌದು ಹೌದು ಹೌದು.
ಆ ನಾಟಕವನ್ನ ಇವತ್ತು ಪ್ರದರ್ಶನ ಮಾಡಿಸ್ತಾ ಇದೀವಿ.
ಹ್ಮ್
ಅಂದ್ರ ಉದ್ದೇಶ ಇಷ್ಟ, ಒಳ್ಳೊಳ್ಳೆ ನಾಟಕಗಳನ್ನ ಆಡಿಸ್ಬೇಕಂತ.
ಹ್ಮ್
ಹೋದ್ ವರ್ಷ ನಾಗ್ಲಿಂಗ್ಲೀಲೆ ಆತರ ಬೇರೆ ಬೇರೆ ನಾಟಕಗಳನ್ನು ಆಡಿಸ್ತೀವಿ.
ಹ್ಮ್ ಭಕ್ತಿ ಪ್ರಧಾನ.
ಅಂದ್ರ ನಮ್ ತಂದೆಯವ್ರು ಬರ್ದಂತದ್ದೇ ಅಂತಲ್ಲ ಕಾನ್ಸೆಪ್ಟ್, ಒಳ್ಳೆ ನಾಟಕಗಳನ್ನ ಆಡ್ಸೋಣ, ರಂಗಕಲೆಯನ್ನ ಅಂತ್ಯ ಮಾಡೋದ್ ಬೇಡ, ಹಂಗೆ ಉಳಿಸ್ಕೊಂಡ್ ಹೋಗೋಣ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದಕ್ ಸಪೋರ್ಟ್ ಆಗಿ ಹನುಮಸಾಗರದೊಳಗ ಸುಮಾರು ಶಾಲಾ ಶಿಕ್ಷಕರಿದಾರ, ಅವರೆಲ್ಲಾ ಸೇರ್ಕೊಂಡು ನಿಸರ್ಗ ರಂಗ ಕಲಾವಿದರ ಸಂಘದ ಅಡಿಯೊಳಗನ ಪಾತ್ರಗಳನ್ನ ಕಲ್ತು ಈಗ ವರ್ಷ ಒಂದೊಂದು ಯಾವ್ದಾದ್ರು ನಾಟಕಗಳನ್ನ ಮಾಡ್ತಾ ಇರ್ತೀವಿ.
ಮಾಡ್ತಾರೆ. ಇದು ಕಮಿಟಿ ಐತೆ ನಮ್ಮ ಇದು?
ಕಮಿಟಿ ಐತಿ, ಸಂಘನ ಇದು, ಸಂಘ ಐತೆ.
ಹ್ಮ್ ಸಂಘ ಎಷ್ಟು ಜನದ ಕಮಿಟಿ?
ಇದು 13 ಜನ.
ಅದ್ರಾಗ
ಅದ ಏನ್ ರೂಲ್ಸ್ ಪ್ರಕಾರ ಮಾಡ್ಬೇಕಾಗೈತಿ, ಅದ್ ರೂಲ್ಸ್ ಅವಾಗ ಅಪ್ಪ ಇದ್ದಾಗನ ಮಾಡಿದ್ದದು. ಅವ್ರು ಹೋದ್ ನಂತರ ಮತ್ ಸ್ವಲ್ಪ ಹೆಚ್ಚು ಕಡಿಮೆ ಚೇಂಜಸ್ ಆಗಿರ್ತಾವ, ಅಂದ್ರ ಸದಸ್ಯರು ಕಾರ್ಯದರ್ಶಿಗಳು ಅಂತ ಹೇಳಿ ಚೇಂಜಸ್ ಆಗಿರ್ತಾವ.
ಹ್ಮ್
ಬಿಟ್ರೆ ಅದ್ ಹಂಗೆ ನಡ್ಕೊಂಡ್ ಹೊಂಟೈತಿ.
ಅಲ್ಲ, ನೀವು ಇನ್ನೊಂದು ಕೆಲಸ ಮಾಡ್ಬೋದಲ್ಲ ನಿಮ್ಮ ಸಂಗೀತ ಪಾಠಶಾಲೆಯಿಂದ, ಏನಂದ್ರ ರಂಗ ತರಬೇತಿ ಮಾಡ್ಬೋದಲ್ಲ ಹೊಸ ಹುಡುಗರಿಗೆ.
ಹೇಳಿ. ಮಾಡ್ತಾನೆ ಇದೀವಿ.
ಈಗ ನಡೆದೈತೆ ಅದು.
ಹೌದು, ಈಗೆಲ್ಲ ಮಾಡ್ತಾ ಇರೋರು ರಂಗ ತರಬೇತಿ ಹೊಂದಿದವ್ರೆ ಈಗ.
ಹಾ, ಪಡ್ಕೊಂಡವ್ರೆ ಇಲ್ಲಿ ಪಾತ್ರ ಮಾಡೋರು.
ಹೌದು ಹೌದು, ಶಾಲಾ ಶಿಕ್ಷಕರಿದಾರ, ಆಮೇಲೆ ಬೇರೆ ಬೇರೆ ಕೆಲಸ ಮಾಡುವಂತವ್ರು ಇದಾರೆ.
ಹಾ ಹ್ಮ್
ಇದ್ರಲ್ಲಿ ಆಸಕ್ತಿ ಇರುವಂತ ಎಲ್ಲಾ ಯುವಕ ಮಿತ್ರರು ಬಂದು ಇದ್ರೊಳಗ ನಾನ್ ಮಾಡ್ತೀನಿ ಅಂತ ಹೇಳಿ ಪಾತ್ರಾಭಿನಯ ಮಾಡ್ತಾರ.
ಹ್ಮ್ ಹ್ಮ್ ನೀವು ಹೇಳೋ ಪ್ರಕಾರ ರಂಗ ತರಬೇತಿ ನಿಮ್ಮ ಸಂಸ್ಥೆಯಲ್ಲಿ ಐತಿ, ನಡೀತಾ ಐತಿ.
ಹೌದು, ನಡೀತಾನೆ ಐತೆ ಐತೆ. ಹೌದು, ಇದೀಗ ನಡೀತಾ ಇರೋದು ಹೊಸ ದಿಗ್ದರ್ಶನ ವಿರೂಪಾಕ್ಷಣ್ಣನ ಗರಡಿಯೊಳಗ, ನಮ್ಮ ಅಣ್ಣ ವಿರೂಪಾಕ್ಷಣ್ಣನ ಗರಡಿಯೊಳಗ
ಸಂತೋಷ. ಮತ್ ಹ್ಮ್ ಹ್ಮ್ ಹ್ಮ್
ಪಳಗಿದಂತವ್ರು ಗುರುರಾಜ್ ದೇಸಾಯಿ ಅಂತ, ಅವ್ರ ಒಂದ್ ನಿರ್ದೇಶನದೊಳಗ ನಡೆಯಾಕತೈತಿ.
ಹ್ಮ್ ನಿರ್ದೇಶನ. ಹ್ಮ್ ಹ್ಮ್ ಸಂತೋಷ. ಹಂಗ ಮತ್ತೇನ್ ವಿಶೇಷ ಐತಿ ನಿಮ್ಮ ಸಂಸ್ಥಾದ?
ಮತ್ತೇನ್ ವಿಶೇಷ ಅಂತಂದ್ರ ಹಲವಾರು ಕಾರ್ಯಕ್ರಮಗಳು ಮಾಡ್ತೀವಿ. ರಂಗ ಇದು ಏನ ರಂಗ ತಾಲೀಮ್ ಮಾಡ್ತೀವಿ.
ಹ್ಮ್
ಆಮೇಲೆ ವಿಶೇಷವಾಗಿರ್ತಕ್ಕಂಥ ಸಂಗೀತ ಏನ್ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬಂದ್ ಹೋಗ್ಬಿಟ್ರೆ, ವೆಂಕಟೇಶ್ ಕುಮಾರ್ ಸರ್, ನಾಕೋಡ್ ಸರ್, ಆಮೇಲೆ ನೂಲಿ ಸರ್, ಹೀಗೆ ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಕರೆಸಿ ಸಂಗೀತ ಕಾರ್ಯಕ್ರಮ ಮಾಡ್ತೀವಿ.
ಹ್ಮ್ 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 ಸುಮಾರು PB Duttaragi ಅವ್ರ ನಾಟಕನ ನಿಮ್ಮ ಸಂಸ್ಥೆಯಿಂದ ಎಷ್ಟು ಆಡ್ಸಿರಿ? ನಿಮ್ಗೆ ಅಂದಾಜು, ನಿಮ್ಮ ಅಂದಾಜು ದುತ್ತರಗಿ ಅವ್ರ ನಾಟಕನಂತ?
ಅಂದಾಜು ನೆನಪಿಲ್ಲ ನನಗೆ, ಯಾಕಂದ್ರೆ ಅಪ್ಪ ಇದ್ದಾಗಿಂದನೂ ನಾವು ಇದ್ ಮಾಡ್ತಾನೆ ಬಂದೀವಿ.
ಹ್ಮ್
ಛತ್ರಪತಿ ಶಿವಾಜಿ ಅಪ್ಪ ಇದ್ದಾಗನೇ ಆಡ್ಸಿದ್ವಿ.
ಹ್ಮ್
ಆಮೇಲೆ ಇಳಕಲ್ ಸೀರೆ, ಇವೆಲ್ಲ ಹಲವಾರು ಕಾರ್ಯಕ್ರಮಗಳು ಅಪ್ಪ ಇದ್ದಾಗನೇ ಈ ಸಂಸ್ಥೆಯಿಂದ ನಡ್ಕೋತ ಬಂದ್ವಿ.
ಹ್ಮ್ ಅವ್ರು ಬರೆದ ನಾಟಕ.
ಹೌದು, ವರ್ಷ ವರ್ಷ ವಾರ್ಷಿಕೋತ್ಸವ ಅಂತ ಹೇಳಿ ಮಾಡ್ಕೊಂಡ್ ಬರ್ತಾನೆ ಇದೀವಿ.
ಹ್ಮ್
ಅಂದ್ರ ಅಂದಾಜು ಲೆಕ್ಕಕ್ಕಿಲ್ಲ, ಒಂದ್ ಆಗಿರ್ಬೇಕು ಒಂದ್ 20-25 ಅವೇ ನಾಟಕಗಳನ್ನ ಮತ್ ಮತ್ ಮಾಡಿಸ್ತಾ ಇರ್ತೀವಿ.
ತಂದೆಯವರು ಇದ್ದಾಗ ನೀವು ಈಗ ನೌಕರಿ ಮಾಡ್ತೀರಂತೀರಿ, ಮೊದಲೇನ್ರ ತಂದೆಯವ್ರ ನಾಟಕದಲ್ಲಿ ಪಾತ್ರ ಮಾಡ್ರಿ ಅಂತ ತಾವು?
ಅಯ್ಯೋ, ನನಗ್ ತಿಳುವಳಿಕೆ ಇರ್ಲಾರ್ದ ವಯಸ್ಸಿನ್ಯಾಗ ಏನೋ ಒಂದ್ ದೋಟಿಹಾಳ ಕಂಪ್ನಿ ಒಳಗ ಒಂದ್ ಸಣ್ಣ ಪಾತ್ರ ಬಂದ್ ಹಿಂಗ್ ಹೋಗುದು, ಅದ್ ನಾಟಕನು ಯಾವ್ದಂತ ನೆನಪಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ಒಂದ್ ಮಾಡಿದ್ದೆ. ಇನ್ನೊಂದು ತಾಯಿ ಕರಳು ಅಂತೇಳಿ ಬಾನುಲಿಗ್ ಪ್ರಸಾರ ಆಯ್ತು ಆಕಾಶವಾಣಿಗೆ.
ಹೌದು, ಆಯ್ತು ಬನ್ನಿ.
ಅದ್ರೊಳಗ ಒಂದ್ ತಂಗಿ ಪಾತ್ರ ಮಾಡಿದ್ದೆ.
ಹ್ಮ್
ಅಪ್ಪ ಸಾಕುವ ನಿಂಗ್ ಮಾಡಕ್ ಬರಂಗಿಲ್ಲ ಅಂತಂದ್ ಹೇಳಿ ನಿಲ್ಲಿಸ್ಬಿಟ್ಟ.
ಮತ್ ನೀವು ಒಳ್ಳೆ ಒಳ್ಳೆ ಹಾಡುಗಾರ್ತಿ ಅಂತ ಕೇಳಿವಿ.
ಸಂಗೀತ ಅದೇ ಅವರಿಂದ ಬಂದಿರೋದೆ, ಅಪ್ಪ ಅವನ್ನ ಕೊಡುಗೆನ ನಮ್ ಮೇಲೆ ಇರೋದು, ಅವ್ರ ಬಳವಳಿನ ಅವು ನಾ ಚೆನ್ನಾಗ್ ಹಾಡ್ತಿದ್ಲ, ಹಂಗಾಗಿ ಅದ ನನಗ್ ಒಂಚೂರು ಒಲ್ದ್ ಬಂದೈತಿ.
ಹ್ಮ್ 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 ಇವತ್ತಿ ನಾಟಕದಾಗ ನಿಮ್ದೇನು ಹಾಡುಗಾರಿಕೆ ಐತೆ?
ನಂದ ಹಾಡುಗಾರಿಕೆ ಏನಿಲ್ಲ, ಆದ್ರೆ ಪ್ರಾರಂಭದಲ್ಲಿ ರಂಗಗೀತೆಗಳ ಕಾರ್ಯಕ್ರಮ ನಂದೇ ಐತೆ.
ಹ್ಮ್
ಅಪ್ಪ ಬರ್ದಿರುವಂತ ಹಾಡುಗಳು ಅವನ್ನೇ ಒಂದಷ್ಟು ಹಾಡುಗಳನ್ನ ಹಾಡ್ತೇವೆ.
ಐತೆ, ನಿಮ್ದೈತೆ. ಹಾ. ಬ್ಯಾಗಲ್ಲಿ ಐತಿ, ಫ್ಯಾನ್ ತೆಗೆದ್ರ.
ಹುಟ್ಟಿದ ಬಳಿಕ ಹುಟ್ಟಿದ ಬಳಿಕ ಹುಟ್ಟಿದ ಬಳಿಕ ಬದುಕಿನಲ್ಲಿ ಏನೇನು ಕಂಡಿರಿ, ಶ್ರೇಷ್ಠವಾದ ಪುಣ್ಯ ಕ್ಷೇತ್ರ ನೋಡ್ರಿ ಪಂಡರಿ, ನೋಡ್ರಿ ಪಂಡರಿ. ಹುಟ್ಟಿದ ಬಳಿಕ ಬದುಕಿನಲ್ಲಿ ಏನೇನು ಕಂಡಿರಿ, ಶ್ರೇಷ್ಠವಾದ ಪುಣ್ಯ ಕ್ಷೇತ್ರ ನೋಡ್ರಿ ಪಂಡರಿ, ನೋಡ್ರಿ ಪಂಡರಿ. ಹುಟ್ಟಿದ ಬಳಿಕ.
ಸಂತೋಷ. ಆ ಹಾಡುಗಳನ್ನ ನಾವು ಚಿತ್ರೀಕರಣ ಮಾಡ್ಕೊಂತೀವಿ. ಇದುವರೆಗೂ ತಾವು ನಮ್ಮ ಮಾಹಿತಿ ಕೊಟ್ಟದಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ನಿಮಗೂ ಕೂಡ.
ಅರೆ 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 ಅರೆ, ನಮ್ದು ಜಿಲ್ಕರಾಣಿ ಮಾಲ ಇಲ್ಲೇ ಐತಿ.
ಅಯ್ಯೋ ಅಯ್ಯೋ ಅವನ.
ಅರೆ ರಾಣಿ ಮಾಲ, ಆವ ಆವ.
ಏ ಹುಚ್ಚ ಸರಿಯತ್ನ ಹುಚ್ಚ ಸರಿ.
ಅರೆ ರಾಣಿ, ನಮ್ದಕ್ಕೆ ಹುಚ್ಚ ಅಂದಿದಾವ್.
ನಿನಗ
ಅನ್ನು ಹುಚ್ಚ ಅನ್ನು ಕಿಚ್ಚ ಅನ್ನು, ಆದ್ರೆ ನಮ್ಗೆ ಬೆಚ್ಚೆ ಮಾಡು.
ಏನಾರ ಅಂದು ಒಟ್ಟು ಕೊಳವಿ ಬಾವಿ ತೋರ್ಸಂತ ನಾವ ನನಗ. ಏ ನಿನ್ ಹುಚ್ಚ ಸರಿ.
ಅರೆ ರಾಣಿ, ನಮ್ದಕ್ಕೆ ಟಿಂಗಲ್ ಮಾಡ್ತಿದಾವು.
ಅದೇನೋ?
ಅರೆ ರಾಣಿ, ನಮ್ದು ಜೊತೆಗೆ ಬಾ.
ಹಾ.
ನಾವು ಜೊತೆಗೆ ಚಂದ ಕಂಡವು, ಇದು ಬಿಚ್ಚಿ ಕೊಟ್ಟು ಬಿಡು.
ಏ ನಾನು ಬಟ್ಟೆ ಬಿಚ್ಚಿದೆ ವಾಟ್ಸಾಪ್ ಫೇಸ್ಬುಕ್ ಎರಡು ಅವನ ಕಾಣ್ತಾವ, ನಿನ್ ಕಣ್ಣು.
ಅರೆ
ಕಣ್ಣು ಹೋಗತ್ತೋ. ಏ ಹಾಯ.
ಬಿಡೋ ಎಳ್ದ ಎಳ್ದ ಏನ್ರ ಮಾಡಿ ಕಣ್ ಕಣ್ಕೊಂಡು.
ಅರೆ ರತಿಲಾಲ್, ನೀವು ಇಲ್ಲೇ ಬಂದಿರಾವ್?
ರತಲ್ಲ.
ಅಚ್ಚಾ, तुम्हें रतिलाल, ये देखो ನಮ್ದು ಭಯಂಕರ ರಾಣಿಮಾಲ. ಅರೆ ರಾಣಿಮಾಲ,
ಹಿಡ್ಕೊಲ್ಲ ಅವನ್ನ.
ಪಕ್ಕ ತಲೆ ಕೆಡಿಸಿ ಕೇಳ್ತಾರೆ.
ಇಲ್ಲ, ಬಾಳ ಉಳಿತಿದ್ದ ನಿನ್ನ ತಿಂಡಿ ತಿಂಡಿ ಮುರಿತು.
ತಿಂಡಿ ತಿಂಡಿ
ಅರೆ ನಮ್ದಕ್ಕೆ ತಿನ್ನೋದಕ್ಕೆ ತಿಂಡಿ ತಂದಿದ್ದಾವು.
ತಿಂಡಿ ಅಡಿಯೋ, ನಿನಗೆ ಹೇಳಿದ್ನಲ್ಲ.
देखो ರಾಣಿ.
ಶೆಟ್ಟಿ, ತಿಂಡಿ ತಿಂಡಿ ಅಂತ.
ಅರೆ ರಾಣಿ, ಅದು ಯಾಕೆ ತಿಂಡಿ ಪುಡ್ ಪುಡ್ದ ಬೀಳ್ತೈತಿ?
ಇದಕ್ಕ ಮೈದಾ ಹಿಟ್ಟು ಜಾಸ್ತಿ ಆಗೈತಿ. ಖಾತ್ರಿ ಹಾಕಿ ಒಳ್ಳೆ ಬಿಸಿಲು ಮತ್ತು ಮೆಣಸಿನ್ಕಾಯಿ ಇಟ್ಟು ನೀನು.
ಅರೆ ರತಿಲಾಲ್.
ಇದಾಗಿತ್ತು ಗೆಳೆಯರೆ ಇಂದಿನ ನಮ್ಮ ಸಂಚಿಕೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ. ಈ ವಿಡಿಯೋವನ್ನು ಯಾರಾದರೂ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮಗೆಲ್ಲರಿಗೂ ನಮಸ್ಕಾರ.